ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಶಮೀ ಶಮೀಯತೆ ಪಾಪಂ ಶಮೇ ಶತ್ರು ವಿನಾಶಿನಿಂ ಅರ್ಜುನಸ್ಯ ಧನುರ್ಧಾರೆ ರಾಮಸ್ಯ ಪ್ರಿಯದರ್ಶಿನಿ ಶಮೇ ಕಮಲಪತ್ರಾಕ್ಷಿಂ ಶಮೇ ಕಂಟಕಧಾರಿಣಿಂ ಆರೋಹತು ಶಮಿಂ ಲಕ್ಷ್ಮೀರ್ಮೃಣಾಮಾಯುಷ್ಯವರ್ಧನೀಂ. ನಮೋ ವಿಶ್ವಾಸರಕ್ಷಾಯ ಪ್ರಾತಶಸ್ತ್ರಾರ್ಧಾರಿಣೇ ತತ್ಪತ್ರಂ ಪ್ರತಿಶ್ಯಾಮಿ ಸದಾ ಮೇ ವಿಜಯೀ ಭವ. ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥೀರ್ತಿಥಿ ಪೌರುಷೇ ಶಾಪ್ರಿದಂಭಶ್ಚೈವ ಜರಹಾರಿಣಿಂ ಅಮಂಗಳಾನಾಂ ಪ್ರಶಿಮೇ ದುಷ್ಕೃತಸ್ಯ ನಾಶಿನಿ ದುಸ್ವಪ್ನಹಿರಿಣಿಂ ಧನ್ಯಾಂ ಪ್ರಪದ್ಯೆ ಶಮೀಂ ಪೂಜಾಂ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, purohitರು ಹಾಗೂ ಕವಡೆ ಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು shami ಪೂಜಾ ಅಂದರೆ ಶಮಿ ವೃಕ್ಷದ ಪೂಜೆ ಕುರಿತಾದಂತಹ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಡನೆ ಹಂಚಿಕೊಳ್ಳಿದ್ದೇವೆ. ಶಮಿ ವೃಕ್ಷವನ್ನು ಯಾಕಾಗಿ ಪೂಜೆಯನ್ನು ಮಾಡಬೇಕು, ಶಮಿ ವೃಕ್ಷವನ್ನು ಪೂಜೆ ಮಾಡಲಿಕ್ಕೆ ಹಿನ್ನೆಲೆ ಏನು, ಯಾಕಾಗಿ ಶಮಿ ವೃಕ್ಷವನ್ನು ಜನರು ಪೂಜೆ ಮಾಡ್ತಿದ್ದಾರೆ ಮತ್ತು shamivrakshaವನ್ನು ಪೂಜೆ ಮಾಡೋದ್ರಿಂದ ಸಿಗ್ತಕ್ಕಂತಹ ಫಲ ಏನು ಅಂತಕ್ಕಂಥ ವಿಚಾರದ ಕುರಿತು ಇವತ್ತಿನ ಒಂದು ಸಂಚಿಕೆ ಇರತಕ್ಕಂಥದ್ದು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶಮಿ ವೃಕ್ಷದ ಹಿನ್ನೆಲೆ, ಪಾಂಡವರು ವನವಾಸದಲ್ಲಿದ್ದಾಗ ಅಜ್ಞಾತವಾಸವನ್ನು ಮುಗಿಸ್ಕೊಂಡು ಬಂದು ಶಮಿ ವೃಕ್ಷದಲ್ಲಿ ತಾವು ಹುದುಗಿಸಿ ಇಟ್ಟಿರ್ತಕ್ಕಂಥ ತಮ್ಮ ಆಯುಧಗಳನ್ನು ತೆಗೆದುಕೊಳ್ತಾರೆ ಅಂತ ಬರುತ್ತೆ. ಅಂದರೆ ಅರ್ಥ, ಅಜ್ಞಾತವಾಸದಲ್ಲಿದ್ದಾಗ ತಮ್ಮ ಆಯುಧಗಳನ್ನು ಶಮಿ ವೃಕ್ಷದಲ್ಲಿ ಹುದುಗಿಸಿಟ್ಟಿರ್ತಾರೆ. ಆ ಅಜ್ಞಾತವಾಸ ಮುಗಿದ ನಂತರದಲ್ಲಿ ಏನು ಕೇಳಿದ್ರೆ, ಪಾಂಡವರು ಆ ಒಂದು ಆಯುಧಗಳನ್ನು ಏನು ಮಾಡ್ತಾರೆ ಕೇಳಿದ್ರೆ ತೆಗೆದುಕೊಳ್ಳಿಕ್ಕೆ ಹೋಗ್ತಾರೆ. ತೆಗೆದುಕೊಂಡು ಶತ್ರುವಿನ ಒಂದು ನಿರ್ನಾಮಕ್ಕಾಗಿ, ಶತ್ರು ಸಂಹಾರಕ್ಕಾಗಿ ಆ ಒಂದು ಶಮಿ ವೃಕ್ಷದಲ್ಲಿರ್ತಕ್ಕಂಥ ತಮ್ಮ ಆಯುಧಗಳನ್ನು ಪೂಜೆಗೊಯ್ತಾರೆ. ಅಂತಹ ಶುಭ ದಿನವೇ ಈ ಒಂದು ಶಮಿ ವೃಕ್ಷವನ್ನು ನಾವು ನೀವು ಪೂಜೆ ಮಾಡಲಿಕ್ಕೆ ಕಾರಣವಾಗಿರ್ತಕ್ಕಂಥ.
ಪಾಂಡವರು ಶತ್ರುಗಳ ಸಂಹಾರಕ್ಕಾಗಿ ತಮ್ಮ ಆಯುಧಗಳನ್ನು shamivrakshaದಲ್ಲಿ ಒದಗಿಸಿಟ್ಟಿರ್ತಾರೆ. vijayadashami ಯ ದಿನದಂದು shamivrakshaದಲ್ಲಿರ್ತಕ್ಕಂತಹ ತಮ್ಮ ಆಯುಧಗಳನ್ನು ತೆಗೆದುಕೊಂಡು ಪೂಜೆಗೈದು ತಾವು ಯುದ್ಧಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಕ್ಕಂಥದ್ದು. ಶತ್ರುಗಳ ಮೇಲೆ ಜಯವನ್ನು ಸಾಧಿಸೋದಕ್ಕಾಗಿ ಪಾಂಡವರು shamivrakshaವನ್ನು ಪ್ರಾರ್ಥನೆ ಮಾಡ್ತಾರೆ, ಪೂಜೆಗೈತಾರೆ, ತಾವು ಬಳಸ್ತಕ್ಕಂಥ ಆಯುಧಗಳನ್ನು ಕೂಡ ಪೂಜೆ ಮಾಡ್ತಾರೆ. Shami ಶಮೀತೆ ಪಾಪಂ ಶಮಿಶತ್ರು ವಿನಾಶಿನಿಂ ಅಂತ ಹೇಳಿದ್ರಿ. ಅಂದರೆ ಶತ್ರುಗಳ ಮೇಲೆ ವಿಜಯವನ್ನ ಸಾಧಿಸಲಿಕ್ಕಾಗಿ ಹಾಗೂ ತಾವು ಹಿಡಿದಿರ್ತಕ್ಕಂಥ ಕಾರ್ಯವನ್ನು ಸಿದ್ಧಿಸಿಕೊಳ್ಳುವ ಸಲುವಾಗಿ ಅವರೆಲ್ಲರೂ ಸಹಿತ shamivrakshaವನ್ನು ಪೂಜೆ ಮಾಡ್ತಾರೆ. ಅಂದರೆ ಹಿಡಿದಂತಹ ಕಾರ್ಯಗಳನ್ನು ನೆರವೇರಿಸ್ತಕ್ಕಂತಹ, ಕಾರ್ಯಸಿದ್ಧಿ ಆಗ್ತಕ್ಕಂತಹ ಒಂದು ವರ ಆ shamivrakshaದಲ್ಲಿ ಇರ್ತಕ್ಕಂಥದ್ದು. ಹಾಗೆ ಮನುಷ್ಯರು ಕೂಡ ನಾವಿವಾಗ vijayadashami ದಿನದಂದು ಆಚರಣೆಯನ್ನು ಮಾಡ್ತೀವಿ. ಮಕ್ಕಳಿಗೆ ಅಕ್ಷರ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಪುಸ್ತಕ ಪೂಜೆಯನ್ನು ಮಾಡೋ ಮುಖೇನವಾಗಿ ತಾವು ಬಳಸ್ತಕ್ಕಂತಹ ಪದಾರ್ಥಗಳನ್ನು, ಯಂತ್ರಗಳನ್ನು ದೈವಿಕ ಸ್ವರೂಪ ಅಂಥೇಳಿ ಪೂಜೆ ಮಾಡ್ತಕ್ಕಂಥದ್ದು, ಆರಾಧನೆ ಮಾಡ್ತಕ್ಕಂಥ ವಾಡಿಕೆ ಇರ್ತಕ್ಕಂಥದ್ದು. ಹಾಗೂ ಎಲ್ಲರೂ ಕೂಡ ಜಗನ್ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಏನಂತ ಕೇಳಿದ್ರೆ, ನಾವು ಅನ್ಕೊಂಡಿರ್ತಕ್ಕಂಥ ಸರ್ವ ಕಾರ್ಯಗಳು ಸಹಿತ ನಿನ್ನ ಈ 9 ದಿನ ನಾವೇನು ಆಚರಣೆ ಮಾಡಿದ್ದೀವಿ ಈ vijayadashamiಯಂದು ನಮಗೆ ಅವೆಲ್ಲವೂ ಕೂಡ ಜಯದ ರೂಪದಲ್ಲಿ, ಫಲದ ರೂಪದಲ್ಲಿ ಪ್ರಾಪ್ತವಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಕ್ಕಂಥದ್ದು. ಇನ್ನು ಈ shami ವೃಕ್ಷದ ಬಗ್ಗೆ ಹೇಳ್ತಾ ಇತ್ತು. ಯಾರು ಪ್ರಾತಃ ಕಾಲದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ತ್ರೀಯರು ಅಥವಾ ಮಕ್ಕಳು ಅಥವಾ ಪುರುಷರು ಎನ್ನದೇನೆ ಈ shami ವೃಕ್ಷವನ್ನು ಶ್ರದ್ಧೆಯಿಂದ ಪ್ರಾರ್ಥನೆ ಹಾಗೂ ಪೂಜೆಗೈತಾರೋ ಅಂತಂದರೆ ಸಂತಾನ ಭಾಗ್ಯ ಉಂಟಾಗಿರೋದಿಲ್ಲ, ಕಲ್ಯಾಣ ಪ್ರಾಪ್ತವಾಗಿರೋದಿಲ್ಲ, ಸರಿಯಾಗಿ ಏನು ಕೇಳಿದ್ರೆ ಮನೆಯಲ್ಲಿ ಅನುಕೂಲ ಇಲ್ಲದೆ ಇರೋದಿಲ್ಲ, ಹಾಗೂ ಮಕ್ಕಳಿಗೆ ಮಂದಬುದ್ಧಿ ಇರತಕ್ಕಂಥದ್ದು, ಇವೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂಥದ್ದು, ಹಿಡಿತಕ್ಕಂಥ ಕೆಲಸಗಳು ಎಲ್ಲವೂ ಕೂಡ ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದು shami ವೃಕ್ಷದ ಒಂದು ವಿಶೇಷತೆ ಆಗಿರ್ತಕ್ಕಂಥದ್ದು. ಹಾಗೂ ಇದನ್ನು ಪ್ರಾತಃ ಕಾಲದಲ್ಲಿ ಯಾರು ಸಂಕಲ್ಪಗೆ ಇದು ಪೂಜೆ ಮಾಡ್ತಾರೋ ಅವರ ಸರ್ವ ಶತ್ರುಗಳು ಕೂಡ ವಿನಾಶವಾಗ್ತಕ್ಕಂಥದ್ದು ಹಾಗೂ ಸರ್ವ ಕಾರ್ಯವೂ ಕೂಡ ಸಿದ್ಧಿ ಆಗ್ತಕ್ಕಂಥದ್ದು. ಎಂತಹದ್ದೇ ದೋಷ ಇರಲಿ, ಕುಜದೋಷ ಇರ್ಬೋದು, ಸರ್ಪದೋಷ ಇರ್ಬೋದು, ಆ ಎಲ್ಲ ದೋಷಗಳನ್ನು ಮೀರಿ ಈ shamivrakshaದ ಪೂಜೆ ಅಂತಕ್ಕಂಥದ್ದು ವರ್ಷಕ್ಕೆ ಒಂದು ಸಾರಿ ಬರ್ತಕ್ಕಂಥದ್ದು.
ಆ shamivrakshaವನ್ನು ಯಾರು ಪ್ರಾತಃ ಕಾಲದಲ್ಲಿ ಪೂಜೆಯನ್ನು ಮಾಡ್ತಾರೋ ಅಂತಹ ಸ್ತ್ರೀಯರಿಗೆ ಕಲ್ಯಾಣವಾಗ್ತಕ್ಕಂಥದ್ದು, ಸಂತಾನವಾಗ್ತಕ್ಕಂಥದ್ದು, ಸರ್ವಶತ್ರು ಸಂಹಾರ ಆಗ್ತಕ್ಕಂಥದ್ದು, ಸುಖ ಶಾಂತಿ ನೆಮ್ಮದಿ ಪ್ರಾಪ್ತವಾಗ್ತಕ್ಕಂಥದ್ದು, ಮನೆಯಲ್ಲಿ ಕಲಹಗಳು, ವಿರಸಗಳು, ಜಗಳಗಳು ಏನಿರುತ್ತೆ ಅವೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂಥದ್ದು, ಶತ್ರು ಸ್ತಂಭನ ಆಗ್ತಕ್ಕಂಥದ್ದು, ಶತ್ರು ನಿಗ್ರಹ ಆಗ್ತಕ್ಕಂಥದ್ದು. ಅದಕ್ಕಾಗಿಯೇ ಪಾಂಡವರು ಏನು ಮಾಡಿರ್ತಕ್ಕಂಥದ್ದು ಕೇಳಿದ್ರೆ, shamivrakshaದಲ್ಲಿ ತಮ್ಮ ಒಂದು ಆಯುಧಗಳನ್ನು ಹೊದಿಸಿಟ್ಟಿರ್ತಾರೆ. ಅದರ ಸಂಕೇತವಾಗಿ ಅವುಗಳನ್ನು ಪೂಜೆಗೈದು, shamivrakshaವನ್ನು ಪೂಜೆಗೈದು ಏನು ಕೇಳಿದ್ರೆ, ಒಂದು ಕುರುಕ್ಷೇತ್ರದಲ್ಲಿ ಕೌರವರ ಮುಖೇನವಾಗಿ ಏನಾಗ್ತಕ್ಕಂಥದ್ದು, ವಿಜಯವನ್ನು ಸಾಧನೆ ಮಾಡ್ತಕ್ಕಂಥದ್ದು. ಅಂತಹ ಉತ್ತಮವಾಗಿರ್ತಕ್ಕಂತಹ shamivraksha ಪೂಜೆ ತಮ್ಮೆಲ್ಲರಿಗೂ ಕೂಡ ಆ ಒಂದು shamivrakshaದ ಅನುಗ್ರಹ ಪ್ರಾಪ್ತವಾಗಲಿ. ತಾವೆಲ್ಲರೂ ಕೂಡ vijayadashamiಯಂದು shamivrakshaದ ಪೂಜೆಯನ್ನು ಮಾಡಿ ಆ ಮಕ್ಕಳಿಗೆ ಹಾಗೂ ಮನೆಯವರಿಗೆ ಹಾಗೂ ನಿಮ್ಮ ನಿಮ್ಮ ಬಂಧುಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಭಾವನೆಯನ್ನು ಹೊಂದಿ ಆ shamivraksha ಪೂಜೆಯನ್ನು ಶ್ರದ್ಧೆಯಿಂದ ಮಾಡಿ ಅಂತ ಹೇಳ್ತಾ, ತಮ್ಮೆಲ್ಲರ ಮನೋವಾಂಛಿತ ಇಷ್ಟಕಾಮನಾರ್ಥಗಳು ಪ್ರಾಪ್ತವಾಗಲಿ, ಭಗವಂತನ ಅನುಗ್ರಹ ಸಿಗಲಿ ಅಂಥೇಳಿ, ಜಗನ್ಮಾತೆಯ ಅನುಗ್ರಹ ಸಿಗಲಿ ಅಂತೇಳಿ ಈ ಒಂದು ವಿಡಿಯೋ ನಿಮಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.